ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆಮಗಳು ವಿನುತಾ. ಹೇಗಿದ್ದೀರಿ ಎಲ್ರು? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, Vinutha cooking beauty tips ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ ನೋಟಿಫಿಕೇಶನ್ಸು ನಿಮಗೆ ಬರ್ತಾ ಇರುತ್ತೆ. ಈ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಕೊಲೀಗ್ಸ್ಗೆ ಶೇರ್ ಮಾಡಿ. ಮತ್ತೆ ಇನ್ಯಾಕೆ ತಡ ಮಾಡೋದು, ಹಾಗಾದರೆ ಬನ್ನಿ ನಮ್ಮ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮಗೆ ಒಂದು ಹೊಸ ಬಿರಿಯಾನಿ ರೆಸಿಪಿ ಜೊತೆ ಬಂದಿದ್ದೀನಿ. ಇದು ಹೈದ್ರಾಬಾದ್ ಸ್ಟೈಲ್ ಧಮ್ ಬಿರಿಯಾನಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗುತ್ತೆ, ಟೇಸ್ಟ್ನು ತುಂಬ ಚೆನ್ನಾಗಿರುತ್ತೆ. ಒಂದೇ ಥರ ಬಿರಿಯಾನಿ ತಿಂದು ತಿಂದು ಬೇಜಾರಾಗಿದ್ದವರು ಈ ಥರ ಒಂದು ಸ್ಪೆಷಲ್ ಆಗಿ ಗೆಸ್ಟ್ಗಳು ಬಂದಾಗ, ಮನೆಗೆ ಯಾರಾದ್ರೂ ನೆಂಟರು ಬಂದಾಗ, ಫ್ರೆಂಡ್ಸ್ಗೆ, ಪಾರ್ಟಿಗಳಿಗೆ ಆರಾಮಾಗಿ ಮಾಡ್ಕೊಳ್ಳೋವಂಥ ರೆಸಿಪಿ ಇದು. ಸ್ವಲ್ಪ ಲೆಂತಿ ಆಗುತ್ತೆ, ಸ್ವಲ್ಪ ಜಾಸ್ತಿ ಪ್ರೋಸೆಸ್ ಹಿಡಿಯುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮತ್ತು ತಿಂದವ್ರು ಕೂಡ ನಿಮ್ಮನ್ನು ನಿಜವಾಗ್ಲೂ ನೆನ್ಪು ಮಾಡ್ಕೋತಾರೆ, ಆ ಥರ ಇರುತ್ತೆ ರೆಸಿಪಿ ಇದು. ಪಾರ್ಟಿಗಳಾಗಲಿ, ಬರ್ತ್ಡೇ ಪಾರ್ಟಿಗೆ ಎಲ್ಲದಕ್ಕೂ ಮಾಡ್ಕೋಬೋದು ನೀವು. ಗೆಸ್ಟ್ ಬಂದರೆ ಮಾಮೂಲಿ ಬಿರಿಯಾನಿ ಮಾಡಿ ಬಡಿಸೋದಕ್ಕಿಂತ ಈ ಥರ ಒಂದು ಒಳ್ಳೆ ವೆರೈಟಿ ಬಿರಿಯಾನಿ ಮಾಡಿ ಬಡಿಸೋದ್ರೆ ತುಂಬ ಖುಷಿ ಆಗ್ತಾರೆ. ಮತ್ತೆ ಇನ್ಯಾಕೆ ತಡ ಮಾಡೋದು, ಹಾಗಾದ್ರೆ ಬನ್ನಿ ನಮ್ಮ ಈ ವಿಡಿಯೋ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾವು ಚಿಕನ್ ಮ್ಯಾರಿನೇಟ್ ಮಾಡ್ಕೋಬೇಕು. ಚಿಕನ್ ಮ್ಯಾರಿನೇಟ್ ಮಾಡ್ಕೊಂಡು ಇದ್ರಾಗ ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ ನಾನೀಗ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ಚಿಕನ್ಗೆ ಖಾರ ಇಟ್ಕೊಳ್ಳೋಕ್ಕೆ ಉಪ್ಪು ಖಾರ ಎಲ್ಲ ಎರಿಬೇಕಲ್ಲ ಅದಕ್ಕೆ. ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಹಾಗೆ ಫ್ರೈ ಮಾಡಿರೋ ಈರುಳ್ಳಿ ಇದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಒಂದೆರಡು ಹಸಿಮೆಣಸಿನ್ಕಾಯಿ ಸೀಳ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಚಮಚ ಖಾರದ ಪುಡಿ, ಇದು ಮಸಾಲೆ ಖಾರ ನಾವು ಮನೇಲಿ ಮಾಡ್ಕೊಂಡಿರೋದು. ಒಂದೆರಡು ಚಮಚ ಮೊಸರು ಹಾಕ್ತಾಯಿದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣು ಹಾಕೋತೀನಿ.
ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕೀಗ. ಈ ಥರ ನೀಟಾಗಿ ಕಲಿಸ್ಕೊಂಡು ಒಂದು 20 ನಿಮಿಷ ಹಾಗೆ ಸೆಟ್ಟಾಗಕ್ಕೆ ಬಿಡಬೇಕು ಇದನ್ನು. ಈಗ ನಾನು 2 ಕಪ್ಪಷ್ಟು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ದೊಡ್ಡದಾಗಿ ಹಚ್ಕೊಂಡಿರುವಂಥ ಒಂದು ಈರುಳ್ಳಿ, ಒಂದು ಟೊಮೆಟೊ ಹಚ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು 4 ಹಸಿಮೆಣಸಿನ್ಕಾಯಿ ಸೀಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಚಮಚದಷ್ಟು ಮೊಸರು, ಒಂದೆರಡು ಚಮಚ ಖಾರದ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದೆರಡು ಚಮಚ, ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ, ಫ್ರೈ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಬಿರಿಯಾನಿ ಬೇಕಾಗಿರುವಂಥ ಸ್ಪೈಸಸ್ಸು, ಪಲಾವ್ ಎಲೆ, ಲವಂಗ, ಮೆಣಸು, ಚಕ್ಕೆ, ಸ್ಟಾರ್ ಹೂವು, ಜಾಪಾಯಿ ಪತ್ರೆ, ಮರಾಠಿ ಮೊಗ್ಗು, ಏಲಕ್ಕಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ವಲ್ಲ ಚಿಕನ್ನು, ಅದು. ಮೊದಲಿಗೆ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೊಂದು 2 ಲವಂಗ, ಒಂದೆರಡು ಮೆಣಸು, ಒಂದೆರಡು ಮೂರು ಪಲಾವ್ ಪತ್ರೆ, ಹಾಗೆ ಒಂದೆರಡು ಏಲಕ್ಕಿ, ಒಂದೆರಡು ಚಕ್ಕೆ. ಮತ್ತು ಸ್ವಲ್ಪ ಪುದೀನ, ಒಂದೆರಡು ಹಸಿಮೆಣಸಿನ್ಕಾಯಿ. ಇಷ್ಟು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಜಾಸ್ತಿನೇ ಇಟ್ಕೊಳ್ಳಿ, ಅದು ಬಸ್ಸು ತೆಗಿಬೇಕಲ್ಲ ಅನ್ನ, ಆಗ ಅರ್ಧ ಬರ್ಧ ಬೇಯಿಸ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಹಾಕೊಳ್ಳಿ. ಜಾಸ್ತಿ ಹಾಕೊಂಡು ನೀರನ್ನು ಕುದಿ ಬರಲಿ. ನೋಡ್ತಾ ಇರ್ಬೋದು ನೀರು ಕುದೀತಾ ಇದೆ ಇವಾಗ. ಅದಕ್ಕೆ ತೊಳೆದಿಟ್ಕೊಂಡಿರುವಂಥ ಬಾಸುಮತಿ ರೈಸ್ ಹಾಕ್ತಾ ಇದ್ದೀನಿ. ಹಾಕೊಂಡ್ಮೇಲೆ ಚೆನ್ನಾಗಿ ಒಂದ್ಸರಿ ಕಲಸ್ಕೊಳ್ಳಿ. ಕಲಸ್ಕೊಂಡು ರೈಸ್ಗೆ ಸ್ವಲ್ಪ ಉಪ್ಪು ಹಾಕೋಣ. ನಾನು ಇಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಚಮಚದಷ್ಟು ಉಪ್ಪು ಹಾಕಿ ಮತ್ತೆ ಕಲಸಿ ಅದು ಚೆನ್ನಾಗಿ ಬೇಯ್ಕೊಳ್ಳಿ. ಅರ್ಧ ಬರ್ಧ ಬೇಯಬೇಕದು, ಪೂರ್ತಿ ಬೇಯಿಸಬೇಡಿ. ಅರ್ಧ ಬರ್ಧ ಬೆಂದ್ಕೊಂಡ್ಮೇಲೆ ಇದೊಂದು ರೈಸ್ ತಕ್ಕೊಂಬಿಡೋದು ಸಪ್ರೇಟು. ಈಗ ಅದು ಬೇಯಲಿ ಚೆನ್ನಾಗಿ. ನೋಡಿ ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದಿಬೇಕು. ಕುದೀಲಿ. ಕಾಲು ಭಾಗ ಬೆಂದಿದೆ, ಅನ್ನ ಎಲ್ಲ ಬೆಂದ್ಕೊಂಡಿದೆ. ಈಗ ಇದನ್ನು ನಾವು ಸಪ್ರೇಟ್ ತಕ್ಕೊಂಬಿಡ್ಬೇಕು. ನೀರು ಬಸ್ಕೊಂಡು ಸಪ್ರೇಟ್ ರೈಸ್ ತಕ್ಕೊಂಬಿಡ್ಬೇಕು. ಈಗ ನಾನು ಇದರಲ್ಲಿ ಇಷ್ಟು ಬೆಂದರೆ ಸಾಕು. ಆಮೇಲೆ ದಮ್ ಕಟ್ಟಿದ್ರೆ ಸರಿ ಹೋಗುತ್ತೆ, ಬೆಂದ್ಕೊಳ್ಳುತ್ತೆ, ಅದು ಚೆನ್ನಾಗಾಗುತ್ತೆ ಅನ್ನ ಉದುರಾಗಿ. ನೋಡಿ ಇಷ್ಟು ಬೆಂದಿದೆ ಸಾಕು. ಇಷ್ಟು ಈ ಥರ ಬೆಂದಿದ್ದು ನೋಡಿಕೊಂಡು ತಕ್ಕೊಂಬಿಡ್ಬೇಕು. ಈಗ ನಾನು ರೈಸ್ ಎಲ್ಲ ತೆಗಿತೀನಿ. ನೋಡಿ ಈ ಥರ ಇಷ್ಟು ಬೆಂದರೆ ಸಾಕು. ಚೆನ್ನಾಗಿ ನೀರೆಲ್ಲ ಬಸ್ಕೊಳ್ಳೋ ತಕ್ಕ ಇಟ್ಕೊಂಡಿದ್ದು ಆಮೇಲೆ ಒಂದು ಪಾತ್ರೆ ತಕ್ಕೊಂಬಿಡಿ ಎಲ್ಲ. ಈಗ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ನಾನು. ಆ ಕಡಾಯಿಗೆ ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಾಕೋತೀನಿ. ಒಂದೆರಡು ಚಮಚ ಇದೆ ಎಣ್ಣೆ. ಎಣ್ಣೆ ಹಾಕೊಂಡ್ಮೇಲೆ ಈ ಸ್ಪೈಸಸ್ ಇದೆಯಲ್ಲ, ಈ ಸ್ಪೈಸಸ್ ಎಲ್ಲ ಹಾಕೋತೀನಿ ನಾನು.
ಈ ಸ್ಪೈಸಸ್ಗೆ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಸ್ಲೈಸಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕ್ತಾ ಇದ್ದೀನಿ. ತುಂಬ ಪೇಷನ್ಸಿಂದ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಇದು ನಾವು ಚಿಕನ್ ಬಿರಿಯಾನಿಗೆ ಗ್ರೇವಿ ಮಾಡ್ಕೋತೀವಿ. ಫಸ್ಟ್ ದಮ್ ಕಟ್ಟೋಕ್ಕೆ ಮುಂಚೆ ಗ್ರೇವಿ ಮಾಡ್ಕೋತೀವಲ್ಲ, ಆ ಗ್ರೇವಿ ರೆಡಿ ಮಾಡ್ತಾ ಇದ್ದೀನಿ ನಾನು ಇವಾಗ. ಈರುಳ್ಳಿ ಸ್ವಲ್ಪ ಕೆಂಪಗಾಗಿದೆ, ಕೆಂಪಗಾಗಲಿ. ನೋಡಿ, ಈರುಳ್ಳಿ ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಗೋಲ್ಡನ್ ಫ್ರೈ ಬರಬೇಕು, ಗೋಲ್ಡನ್ ಕಲರ್ಗೆ. ಈ ಥರ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗ್ತಾಯಿದೆ ಈರುಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಪುದೀನ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಮಾಡ್ಕೋಬೇಕು ಈ ಥರ ಚೆನ್ನಾಗಿ ಮಿಕ್ಸ್ ಆಗಲಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಫ್ರೈ ಆಗಲಿ ಸೊಪ್ಪೆಲ್ಲ. ಈ ಥರ ಫ್ರೈ ಆದಮೇಲೆ ಒಂದು ಚಿಟಿಕೆ ಇಟ್ಟು ಅರಿಶಿನ ಹಾಕ್ತಾ ಇದ್ದೀನಿ ನಾನು ಇದಕ್ಕೆ. ಚಿಕನ್ ಮ್ಯಾರಿನೇಟ್ ಮಾಡಬೇಕಾದ್ರೂ ಹಾಕಿರ್ತೀನಿ ಅರಿಶಿನ, ಅದು ಇವಾಗ ಒಂದು ಸ್ವಲ್ಪ ಲೈಟಾಗಿ ಹಾಕೋತಾ ಇದ್ದೀನಿ ನಾನು. ಹಾಕೊಂಡು ಕಲಿಸ್ಕೊಂಡಾದ್ಮೇಲೆ ಇದಕ್ಕೆ ನಾನು ಮ್ಯಾರಿನೇಟ್ ಮಾಡಿದ್ದೀವಲ್ಲ ಚಿಕನ್ನು, ಅದನ್ನ ಹಾಕ್ತಾ ಇದ್ದೀನಿ. ಇಟ್ಟಿದ್ದೆ ನಾನು 20 ನಿಮಿಷ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಸೆಟ್ ಆಗಬೇಕಾದ್ರೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕುಕ್ ಆಗಲಿ ಅದು. ನೋಡಿ, ಈ ಥರ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು ಚಿಕನ್ನು. ನಾನು ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಅದಾದಮೇಲೆ ಕಟ್ ಮಾಡಿಕೊಂಡಿವಲ್ಲ ಟೊಮೊಟೊ, ಅದನ್ನು ಹಾಕ್ತಾ ಇದ್ದೀನಿ ನಾನಿಲ್ಲಿ. ಟೊಮೊಟೊ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಲಿಡ್ ಕ್ಲೋಸ್ ಮಾಡೋಣ ನಾವು. ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಕ್ಕೆ ಬಿಡೋಣ. ಪದೇ ಪದೇ ತೆಗೆದು ತಿರುಕೋತಾ ಇರ್ಬೇಕು ಈ ಥರ. ಅದಕ್ಕೆ ನೀರೇನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಟೊಮೊಟೊ ಮಸಾಲೆ ಇದರಲ್ಲೇ ಬೇಯ್ಕೋಬೇಕದು, ನೀರದು ಆ್ಯಡ್ ಮಾಡಬೇಡಿ. ಈ ಥರ ತಿರುಕೋತಾ ಇದ್ರೆ ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಈಗ ಒಂದ್ಸರಿ ತಿರುಗ್ತಾ ಇದೀನಿ ನೋಡಿ. ಚಿಕನ್ಗೆ ಬೇರೆ ಹಾಕಿರ್ತೀವಿ ನಾವು, ಹಾಕೋ ಅವಶ್ಯಕತೆ ಏನಿರಲ್ಲ. ಅಂದರೆ ಚಿಕನ್ ಸ್ವಲ್ಪ ಕಡಿಮೆ ಹಾಕಿದ್ರೆ, ಸ್ವಲ್ಪ ಜಾಸ್ತಿ ಖಾರ ಬೇಕು, ಬಿರಿಯಾನಿ ಖಾರ ಖಾರವಾಗಿರ್ಬೇಕಂದ್ರೆ ಈ ಟೈಮಲ್ಲಿ ಸ್ವಲ್ಪ ನೀವು ಆ್ಯಡ್ ಮಾಡ್ಕೊಳ್ಳಿ. ನಾ ಇವಾಗ ಸಿಂಪಲ್ಲಾಗಿ ಒಂದು ಚಮಚ ಅಷ್ಟೇ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ಒಂದೆರಡು ಚಮಚ ಮೊಸರು ಆ್ಯಡ್ ಮಾಡ್ತೀನಿ ನಾನು.
ಮೊಸರು ಆ್ಯಡ್ ಮಾಡಿ ಚೆನ್ನಾಗಿ ಕಲಿಸ್ಕೊತೀನಿ. ಮೊಸರು ಆ್ಯಡ್ ಮಾಡೋದ್ರಿಂದ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಫ್ಲೇವರು ತುಂಬ ಚೆನ್ನಾಗಿ ಆ್ಯಡ್ ಆಗುತ್ತೆ. ಚಿಕನ್ ಎಲ್ಲ ಸಾಫ್ಟ್ ಸಾಫ್ಟ್ ಸಾಫ್ಟಾಗಿ ಜ್ಯೂಸಿಯಾಗಿರುತ್ತೆ. ಡ್ರೈ ಡ್ರೈ ಥರ ಚಿಕನ್ ಎಲ್ಲ ಒಣ ಒಣಗ್ದಂಗೆ ಆಗಿರಲ್ಲ. ಹಂಗಾಗಿ ನಾನು ಸ್ವಲ್ಪ ಜಾಸ್ತಿ ಮೊಸರು ಆ್ಯಡ್ ಮಾಡಿದ್ದೀನಿ. ಹೀಗೆ ಮೊಸರು ಹಾಕಿದ ಮೇಲೆ ಎಲ್ಲ ನೀಟಾಗಿ ಕಲಿಸ್ಕೊಂಡು ನಾವು ಇದನ್ನು ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡೋಣ. ನೋಡಿ, ಲಿಡ್ ಓಪನ್ ಮಾಡಿ ನೋಡೋಣ. ನೋಡಿ ಯಾವ ಥರ, ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ, ಯಾವ ಥರ ಗ್ರೇವಿ ಟೈಪ್ ಆಗಿದೆ ಅಂತ ನೋಡ್ಬೋದು ನೀವೇ. ಸ್ವಲ್ಪನೂ ನೀರೇ ಹಾಕಿಲ್ಲ, ಆದರೆ ಇಷ್ಟು ನೀರು ನೀರಾಗಿ ಗ್ರೇವಿ ಎಲ್ಲ ಬಿಟ್ಕೊಂಡಿದೆ. ನೋಡಿ, ಇಷ್ಟು ಈ ಕನ್ಸಿಸ್ಟೆನ್ಸ್ಲಿ ಇರಬೇಕದು. ಬಿರಿಯಾನಿ ಗ್ರೇವಿ ರೆಡಿಯಾಗಿದೆ. ಇವಾಗ ನಾವು ಮಾಡ್ಕೊಂಡಿರೋಂಥ ಚಿಕನ್ ಬಿರಿಯಾನಿ ಗ್ರೇವಿ ರೆಡಿಯಾಗಿದೆ. ಈಗ ಇದನ್ನು ಎರಡು ಸೇರಿಸಿ ದಮ್ ಕೊಟ್ಟೋಣ. ಮಾಡ್ಕೊಂಡಿದ್ನಲ್ಲ ಪಾತ್ರೆ, ಅದನ್ನೇ ತಗೊಂಡಿದ್ದೀನಿ ದಮ್ ಕಟ್ಟೋಕ್ಕೆ. ಈಗ ಅದಕ್ಕೆ ಫಸ್ಟಲ್ಲಿ ನಾವು ಸ್ವಲ್ಪ ಚಿಕನ್ ಪೀಸಸ್ನ ಆ್ಯಡ್ ಮಾಡಬೇಕು ಕೆಳಗಡೆ. ಈ ಥರ ಹಾಕೊಳ್ಳಿ. ಗ್ರೇವಿ ಮತ್ತು ಚಿಕನ್ ಎರಡು ಮಿಕ್ಸ್ ಆಗೋ ಥರ. ಹಾಕೊಂಡ್ಮೇಲೆ ನೋಡಿ ರೈಸ್ ಎಷ್ಟು ಚೆನ್ನಾಗಿ ಬಂದಿದೆ, ಉದುದ್ರಾಗಿ ಈ ಥರ ಬಂದಿದೆ. ಅದು ತೆಗ್ದಿಟ್ಟಿದ್ಮೇಲೆ ಈ ರೈಸ್ ಹಾಕ್ಕೊಳ್ಳಿ. ಈ ಥರ ಒಂದೊಂದು ಲೈನ್ ಒಂದೊಂದು ಲೈನ್ ಒಂದು ಲೇಯರ್ ರೈಸ್ ಹಾಕೊಳ್ಳಿ. ಈ ಥರ ಹಾಕ್ಕೊಂಡು ಸುಮ್ಮನೆ ತಟ್ಟಾಗಿ ಎಲ್ಲ ಇದನ್ನು ಮಾಡ್ಕೊಳ್ಳಿ. ಇದು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಫ್ರೈ ಮಾಡಿರೋಂಥ ಈರುಳ್ಳಿ ಹಾಕೊಳ್ಳಿ. ಒಂದೆರಡು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ, ಒಂಚೂರು ತುಪ್ಪ ಹಾಕ್ತಾಯಿದ್ದೀನಿ ನಾನು. ಫುಡ್ ಕಲರ್ ಯಾವುದಕ್ಕೂ ಹಾಕಲ್ಲ ನಾನು, ಆದರೆ ಇಲ್ಲೊಂದು ಚೂರು ಒಂದು ಚಿಟ್ಕಿ ಚಿಟ್ಕಿ ಅಷ್ಟು ಆ ಕಡೆ ಒಂದು ಚಿಟ್ಕಿ ಈ ಕಡೆ ಒಂದು ಚಿಟ್ಕಿ ಹಾಕ್ತಾಯಿದ್ದೀನಿ. ಮೂರು ಕಡೆ ಎಲ್ಲಾದರೂ ಹಾಕೊಳ್ಳಿ. ಮತ್ತು ನೆಕ್ಸ್ಟ್ ಇದ್ರ ಮೇಲೆ ಚಿಕನ್ ಹಾಕಬೇಕು. ಅದೇ ಥರನೇ ಚಿಕನ್ ಎಲ್ಲ ಹಾಕ್ಬಿಟ್ಟು ನೋಡಿ ಈ ಥರ ಚಿಕನ್ ಹಾಕಿದ್ಮೇಲೆ ಮತ್ತೆ ರೈಸ್ ಹಾಕೊಳ್ಳಿ. ಮತ್ತೆ ಇನ್ನೊಂದು ಲೇಯರ್ ರೈಸ್ ಹಾಕೋಬೇಕು ಈ ಥರ. ಮತ್ತೆ ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಈ ಥರ ಫ್ರೈ ಮಾಡಿರೋಂಥ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಸ್ವಲ್ಪ ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಸ್ವಲ್ಪ ಕಲರು ಹಾಕೊಳ್ಳಿ. ಮತ್ತು ತಿರ್ಗಾ ಉಳಿದಿರೋ ಚಿಕನ್ ಎಲ್ಲ ಹಾಕೊಂಡ್ಮೇಲೆ ಮತ್ತೆ ಉಳಿದಿರೋಂಥ ರೈಸ್ ಎಲ್ಲ ಹಾಕ್ತೀನಿ. ರೈಸ್ ಎಲ್ಲ ಹಾಕಿ ಕವರ್ ಮಾಡಿ ಮತ್ತು ಉಳಿದಿರೋಂಥ ಈರುಳ್ಳಿ, ಫ್ರೈ ಈರುಳ್ಳಿ ಹಾಕ್ಬಿಡಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ತುಪ್ಪ, ಇನ್ನೊಂದು ಚಿಟಿಕೆ ಅಷ್ಟು ಕಲರು, ಈ ಕಡೆ ಒಂಚೂರು, ಈ ಕಡೆ ಒಂಚೂರು, ಇಲ್ಲೊಂಚೂರು, ಇಲ್ಲೊಂಚೂರು ಅಂತ. ಇದನ್ನು ಬಾಯಿ ಮುಚ್ಚಿಬಿಟ್ಟು ಅದ್ರ ಮುಚ್ಚಳ ಏನಿದೆಯೋ ಅದನ್ನು ಮುಚ್ಚಿಬಿಟ್ಟು ಈ ಥರ ಮುಚ್ಚಿಬಿಡಿ. ಅದು ಕರೆಕ್ಟಾಗಿ ಟೈಟಾಗಿ ಹೇರ್ ಹೊರಗಡೆ ಬರದೆ ಅಂತ ಈ ಥರ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಗ್ಯಾಸ್ ಮೇಲೆ ಇಡಿ. ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ, ಫುಲ್ ಅಂದರೆ ಫುಲ್ ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ ಇವಾಗ ನಾನು. ಇಷ್ಟು ಸಣ್ಣಗೆ ಇಟ್ಕೊಳ್ಳಿ ಉರಿ ಯಾವಾಗ್ಲೂ ದಮ್ ಕಟ್ಟಬೇಕಾದ್ರೆ. ಇಷ್ಟು ಸಣ್ಣಗೆ ಇಟ್ಕೊಂಡು ಹೇಗೆ ಬಂದಿದೆ ಅಂತ ಸೂಪರಾಗಿ ಬಂದಿದೆ. ನಾನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನಾನು ಇದನ್ನು ಆನಿಯನ್ ರೈತ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸಾಂಬಾರು, ಚಿಕನ್ ಸಾಂಬಾರು ಇಲ್ಲ ಚಿಕನ್ ಗ್ರೇವಿ ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ, ಮೊದಲು ಪೀಸ್ ತೆಕ್ಕೋತೀನಿ. ನೋಡಿ, ಪೀಸ್ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ನೋಡ್ಬೋದು ನೀವೇ. ಮತ್ತು ರೈಸು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ನೋಡಿದ್ರೆಲ್ಲ ಹೈದ್ರಾಬಾದಿ ಸ್ಟೈಲ್ ಧಮ್ ಬಿರಿಯಾನಿ ಹೇಗೆ ಮಾಡೋದಂತ ಹೇಳ್ಬಿಟ್ಟು. ಇದು ಸ್ವಲ್ಪ ಲಾಂಗ್ ಪ್ರೊಸೆಸ್ ಆಗುತ್ತೆ, ಪ್ರೊಸೆಸ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇ, ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೆಸಿಪಿನ ನೀವೆಲ್ಲರೂ ಆದಷ್ಟು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ಮನೆಯವ್ರಿಗೂ ತುಂಬ ಇಷ್ಟ ಆಗುತ್ತೆ. ಇದನ್ನ ಡಿನ್ನರ್ ಟೈಮಲ್ಲಂತೂ ಮಾಡ್ಕೊಂಡಂತೂ ಇನ್ನೂ ತುಂಬ ಸೂಪರ್ ಸಂಡೇ ಸ್ಪೆಷಲ್ ಅಂತಲೇ ಅನ್ಬೋದು. ಆ ಥರ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದೇ ಥರ ಬಿರಿಯಾನಿ ತಿಂದು ಮಕ್ಳಿಗೂ ಬೋರ್ ಆಗಿರುತ್ತೆ. ನಾವು ತಾಯಂದಿರು ಮೇನ್ ನೋಡೋದೇ ಮಕ್ಳನ್ನ, ಗಂಡನ್ನ, ಫ್ಯಾಮಿಲಿನ. ಅವ್ರು ಖುಷಿಯಾಗಿದ್ರೆ, ಅವ್ರ ಹೊಟ್ಟೆ ತುಂಬ ತಿಂದ್ರೆ ನಮ್ಗೆ ಇನ್ನೇನು ಬೇಕು? ಹೌಸ್ ವೈಫ್ ಆಗಿ, ಹೆಂಡತಿದಿರಾಗಿ, ತಾಯಿದಿರಾಗಿ ಇನ್ನೇನು ಬೇಕಾಗಿರುತ್ತೆ? ಇದೇ ತಾನೇ ನಮಗೂ ಬೇಕಾಗಿರೋದು. ಹಂಗಾಗಿ ಈ ಥರ ಒಂದೊಳ್ಳೆ ರೆಸಿಪಿನ ಮಾಡಿ ನಿಮ್ಮ ಮನೆಯವ್ರಿಗೆ ಎಲ್ಲ ಟೇಸ್ಟ್ ಮಾಡಿ ತಿನ್ನಿಸಿ, ತುಂಬ ಚೆನ್ನಾಗಾಗುತ್ತೆ. ಮತ್ತೆ ಈ ಲಂಚ್ ಬಾಕ್ಸ್ಗೂ ಮಾಡ್ಕೋಬೋದು ನೀವು, ಮತ್ತೆ ಡಿನ್ನರ್ಗೂ ಮಾಡ್ಕೋಬೋದು, ಪಾರ್ಟಿಗಳಿಗೆ, ಬರ್ತಡೇ ಪಾರ್ಟಿಗಳಿಗೆ, ಮತ್ತೆ ಬಂದಾಗ ಪಾರ್ಟಿಗಳಿಗೆ ಎಲ್ಲದಕ್ಕೂ ಮಾಡ್ಕೋಬೋದು. ತುಂಬಾನೇ ತುಂಬ ಚೆನ್ನಾಗಿರುತ್ತೆ. ಅಂದರೆ ತುಂಬ ಟೇಸ್ಟಿಯಾಗಿಯೂ ಬರುತ್ತೆ ಇದು. ಅಂದರೆ ಜಾಸ್ತಿ ಏನು ಇದರಲ್ಲಿ ಏನು ಐಟಮ್ಸ್ ಏನು ಹಾಕೋದು, ಐಟಮ್ಸ್ ಏನು ಜಾಸ್ತಿ ಬೇಕಾಗಲ್ಲ. ಮಾಮೂಲಿ ಬಿರಿಯಾನಿಗೆ ಏನು ಹಾಕ್ತಿರೋ ಅದೇ ಐಟಮ್ಸ್ನೇ, ಅದು ಸ್ವಲ್ಪ ಮಾಡೋ ಪ್ರೋಸೆಸ್ ಚೇಂಜ್ ಆಗುತ್ತೆ ಅಷ್ಟೇ ಇದರಲ್ಲಿ. ಆದಷ್ಟು ಎಲ್ಲರೂ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ Vinutha cooking beauty tips ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಕೊಲೀಗ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಮಾಡ್ತಾ ಇರಿ. ಮತ್ತೊಂದು ಹೊಸ ಹೊಸ ವಿಡಿಯೋಗಳಿಗಾಗಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟಿಂದಲೇ ನಾವು ಮುಂದೆ ನಮಗೆ ಮೋಟಿವೇಶನ್ ಆಗುತ್ತೆ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಸಬ್ಸ್ಕ್ರೈಬ್, ನಿಮ್ಮ ಒಂದು ವ್ಯೂಸ್ ನೋಡೋದ್ರೇ ನಮಗೆ ತುಂಬ ಮುಂದೆ ವಿಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ, ಮತ್ತೆ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಮತ್ತೆ ಇನ್ನು ಹೊಸ ಹೊಸ ರೆಸಿಪಿ ಜೊತೆ ನಾನು ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ take care, love you all, bye bye, ಧನ್ಯವಾದಗಳು.